ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ಭಾರತೀಯರಿಗೆ ಎಂತಹ ಸಿಹಿ ಸುದ್ದಿಗಳೆಂದರೆ ನಂಬಲು ಅಸಾಧ್ಯ, ಆದರೂ ನಂಬಲೇಬೇಕು. ಪ್ರಿಯ ವೀಕ್ಷಕರೇ, ಭಾರತದ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಆದ ಜೈಶಂಕರ್ ಅವರು ನಮ್ಮ ಭಾರತ ದೇಶ ಲಾಸ್ಟ್ ಡಿಕೇಡ್ ಇಂದ ಸಿಗ್ನಿಫಿಕೆಂಟ್ ಆಗಿ ಹೆಂಗೆ ಟ್ರಾನ್ಸ್ಫಾರ್ಮೇಶನ್ ಆಗ್ತಿದೆ ಎಂದು ತಿಳಿಸಿದ್ದಾರೆ. ಅದೇನಂದ್ರೆ, ಕಳೆದ ಒಂದು ತಿಂಗಳಲ್ಲೇ ನಮ್ಮ ದೇಶ ಅತಿ ಹೆಚ್ಚು ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಅದೆಷ್ಟೆಂದರೆ, ಅಮೆರಿಕಾಗೆ ಈ ಟ್ರಾನ್ಸಾಕ್ಷನ್ ಮಾಡುವುದಕ್ಕೆ ಮೂರು ವರ್ಷ ಟೈಮ್ ಹಿಡಿದರೆ, ನಮ್ಮ ಭಾರತ ಕೇವಲ ಒಂದೇ ತಿಂಗಳಲ್ಲಿ ಆ ಟ್ರಾನ್ಸಾಕ್ಷನ್ಸ್ನ ಬೀಟ್ ಮಾಡಿದೆ. ಅಷ್ಟೇ ಅಲ್ಲದೆ, ನಮ್ಮ ಭಾರತ ದೇಶವು the fastest growing economy in the world, business developing ಇನ್ಫ್ರಾಸ್ಟ್ರಕ್ಚರ್ನ develop ಮಾಡ್ತಿದ್ದಾರೆ. Metro, roads, airports, trains, railway station ಇನ್ನು ಮುಂತಾದವು. ಇದೇ ರೀತಿ ವಿಡಿಯೋಗಳಿಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.